ನಾಮಿನೇಷನ್ ಮುಗಿತಾ ಇದ್ದಂತೆ ಕಾಲಿಗೆ ಚಕ್ರ ಕಟ್ಕೊಂಡಿದ್ದಾರೆ Star Chandru. ಮಂಡ್ಯದ ಪ್ರತಿಯೊಂದು ಗ್ರಾಮಗಳಲ್ಲಿ Star Chandru ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ವೆಂಕಟರಮಣೇಗೌಡ ಅಲಿಯಾಸ್ Star Chandru ಮಂಡ್ಯ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಈ ಬಾರಿ ಕಣಕ್ಕೆ ಇಳಿದಿದ್ದಾರೆ. ನಾಮಿನೇಷನ್ ಮುಗಿತಾ ಇದ್ದ ಹಾಗೇನೆ ಇದೀಗ ಎಲ್ಲ ಕಡೆಯಲ್ಲೂ ಕೂಡ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ನಾಮಪತ್ರ ಸಲ್ಲಿಕೆಯ ಬಳಿಕ ಕೈ ಅಭ್ಯರ್ಥಿಯ ಪ್ರಚಾರದ ವೈಖರಿಗೆ ಬದಲಾಗಿದೆ. ಇವತ್ತು ಕೆಆರ್ಪೇಟೆ ಕ್ಷೇತ್ರದಲ್ಲಿ ಗ್ರಾಮಗಳ ದರ್ಶನಕ್ಕೆ Star Chandru ಅವರು ಮುಂದಾಗ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರಕ್ಕೆ Star Chandru ಮುಂದಾಗಿದ್ದಾರೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಚುನಾವಣಾ ಪ್ರಚಾರಕ್ಕೆ Star Chandru ಇಳಿದಿದ್ದಾರೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೆಆರ್ಪೇಟೆ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತಾರೆ. ಬಿರುಸಿನ ಪ್ರಚಾರವನ್ನ ಕೈಗೊಳ್ತಾ ಇದ್ದಾರೆ. ಈ ಬಾರಿ ಕಾಂಗ್ರೆಸ್ನ ಪರವಾಗಿ ಅಲೆ ಇದೆ, ಗೆಲ್ಲಿಸೇ ಗೆಲ್ಲಿಸ್ತಾರೆ ಅನ್ನುವಂಥ ಭರವಸೆ ಕೂಡ ಇಟ್ಕೊಂಡಿದ್ದಾರೆ. ಹೋದಲ್ಲಿ ಬಂದಲ್ಲಿ ಎಲ್ಲ ಅಭೂತಪೂರ್ವವಾದಂಥ ಒಂದು ಬೆಂಬಲ ಸಿಗ್ತಾ ಇದೆ, ಪಾಸಿಟಿವ್ ರಿಯಾಕ್ಷನ್ಸ್ ಸಿಗ್ತಾ ಇದೆ. ಮತ್ತು ತಳಮಟ್ಟದಿಂದಲೂ ಕೂಡ ನಾನು ಸಂಘಟನೆಯನ್ನ ಮಾಡ್ತಾ ಇದ್ದೀವಿ, ತಳಮಟ್ಟದಿಂದಲೂ ಕೂಡ ನಾವು ಪ್ರಚಾರ ಕಾರ್ಯವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಹಲವು ಕಡೆಯಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಗ್ರಾಮ ಗ್ರಾಮಗಳಿಗೂ ಕೂಡ ತೆರಳಿ ಮತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇವತ್ತು ಪ್ರಮುಖವಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಚುನಾವಣಾ ಪ್ರಚಾರಕ್ಕೆ ಇಳಿದಿದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಆರ್ಪೇಟೆ ಕ್ಷೇತ್ರದಲ್ಲಿ ಇವತ್ತು ಪ್ರಚಾರವನ್ನ ಮಾಡಲಿದ್ದಾರೆ.
ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಇದ್ದಾರೆ. ದಯಮಾಡಿ ಅಲ್ಲ ಇಲ್ಲೇ ದಯಮಾಡಿ ನಮ್ಮ ಕಾರ್ಯಕರ್ತರು ವಾಪಸ್ ಇಲ್ಲಿ ಕರ್ಕೊಂಡು ಹೋಗ್ಬೇಕು. ಹೋಗಿ ಮುಖಂಡರು ಅವರೆಲ್ಲ ಮನವೊಲಿಸಿ ಕರ್ಕೊಂಡು ಬರ್ಬೇಕು. ಬರೋಣ, ನಿಂತ್ಕೊಬೇಡಿ, ದಯವಿಟ್ಟು ಬಂದೋಣ. ಬನ್ನಿ, ಮಂಡ್ಯಕ್ಕೆ ಬರೋಣ, ಬನ್ನಿ, ಬನ್ನಿ ಈಗ. ಮುಂದೆ ನಡೀರಿ. ದಯಮಾಡಿ ಸಿದ್ದರಾಮಯ್ಯ dk shivakumar ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಇದ್ದಾರೆ. ದಯಮಾಡಿ ಅಲ್ಲ ಇಲ್ಲೇ ದಯಮಾಡಿ ನಮ್ಮ ಕಾರ್ಯಕರ್ತರು ವಾಪಸ್ ಇಲ್ಲಿ ಕರ್ಕೊಂಡು ಹೋಗ್ಬೇಕು. ಹೋಗಿ ಮುಖಂಡರು ಅವರೆಲ್ಲ ಮನವೊಲಿಸಿ ಕರ್ಕೊಂಡು ಬರ್ಬೇಕು. ಬರೋಣ, ನಿಂತ್ಕೊಬೇಡಿ, ದಯವಿಟ್ಟು ಬಂದೋಣ.